ಹಮ್ ವಿದೇಶ, ನಾನೇ ಹೇಳಿದೆ ವಿಧಾನಸಭೆ, ಹಮ್ ವಿದೇಶ ಜಾಯೆಂಗೆ इंशाअल्लाह. अल्लाह अल्लाह अल्लाह. ये मुसलमाना का कब्रिस्तान हरा हरा होना चाहिए, शैतान घबराना चाहिए ಅಂತ ಹೇಳಿ Zameer Ahmmed ಖಾನು ಬೀದರ್ನಿಂದ ಚಾಲೂ ಮಾಡ್ದ. ಮೈಬೂ ಬಾಯಿ, ಗೈಬೂ ಸಿಂಗ್ ಬಾಯಿ. ನೀವು ತಿಳ್ಕೊಂಡ್ರಿ Kampli ಒಂದು ಜಮೀರಂದು, ಇನ್ನೊಬ್ಬ ಯಾವ ಎ ಪಿ ಎಂ ಸಿ ಅಧ್ಯಕ್ಷ ಇಲ್ಲ, ಹಬೀಬ್ ಹಬೀಬ ಹಬೀಬ. ಆ ಫೋಟೋದಾಗ ಎಲ್ಲ ಮಹರ್ಷಿ ವಾಲ್ಮೀಕಿ ಅವ್ರ ಫೋಟೋ ಐತೆನ? ಇವರಿಬ್ಬರು ನಡ್ಬರಕ್ಕ ನಮ್ಮ Kampli ಶಾಸಕರು ಜೋಜಾಲಕತ್ತಾರ. ತಿಳ್ಕೊಬೇಕಲ್ಲ, ಅವ್ರಿಬ್ಬರೇ ಬಾಯಿ ಬಾಯಿ. ನೀವು ದಲಿತರು ಓಟ್ ಹಾಕ್ದವ್ರ ಬಾಯಿ ಬಾಯಿ ಅಲ್ಲ, ನೀವು ಲಿಂಗಾಯತರು ಓಟ್ ಹಾಕ್ದವ್ರ ಬಾಯಿ ಬಾಯಿ ಅಲ್ಲ, ನೀವು ನಮ್ಮ ಜಾತಿ ವಾಲ್ಮೀಕಿ ಜಾತಿ ಅಂತ ಓಟ್ ಹಾಕಿದವ್ರು ನೀವು ಬಾಯಿ ಬಾಯಿ ಅಲ್ಲ. ಅವ್ರಿಗೆ ಯಾರ ಬಾಯಿ? ಜಮೀರ್ ಬಾಯಿ. ನೀವು ಹೊಡ್ಕೋಬೇಕ ಸಂಘ ವಿಚಾರ ಮಾಡ್ರಿ ನೀವು. ಎಂದರೆ ನೀವು ಸುಧಾರಣೆ ಆದವ್ರು, ಎಂದರೆ ಉದ್ಧಾರ ಆದವ್ರು ನೀವು ಹಿಂದೂಗಳು. ಬರೇ ಜಾತಿ ಜಾತಿ ಜಾತಿ. ಹೌದಪ್ಪ, ಎಸ್ ಸಿ ಎಸ್ ಟಿ ಜನಾಂಗಕ್ಕೆ ಮೀಸಲಾತಿ ಅಂಬೇಡ್ಕರ್ ಕೊಟ್ಟಿದ್ಯಾಕ? ಆ ಜನಾಂಗದ ಅಭಿವೃದ್ಧಿ ಮಾಡಿದ ಎಂ ಎಲ್ ಎ ಎಂ ಪಿಗಳಾಗಿ ನೀವು. ಬಳ್ಳಾರಿ ಒಳಗೆ ಒಂದು ನೂರ ಎಂಬತ್ತೈದು ಕೋಟಿ ವಾಲ್ಮೀಕಿ ಹಗರಣ ಆಯ್ತು. ಬಳ್ಳಾರಿ ನಿಮ್ಮ ಊರಿಗೆ ಬಂದೈತ ರೊಕ್ಕ, ವಾಲ್ಮೀಕಿ ರೊಕ್ಕ. ನಿಮ್ಗೂ ಬಂಗಾರನೂ ಬಂದ್ ಮುಟ್ಟಿರ್ಬೇಕು, ದಾರುನು ಬಂದ್ ಮುಟ್ಟಿರ್ಬೇಕು. ಎಂಬತ್ತೈದು ಕೋಟಿ ರೂಪಾಯಿ ಸಿದ್ದರಾಮಯ್ಯನವರು ಹೇಳ್ತಾರೆ ವಿಧಾನಸಭೆಯಲ್ಲಿ. ಯತ್ನಾಳ್ರೆ ನೂರ ಎಂಬತ್ತೈದು ಕೋಟಿ ಅಲ್ಲ, ಬರೀ ಎಂಬತ್ತೈದು ಕೋಟಿ. ಎಷ್ಟು ಚಂದ ಹೇಳ್ತಾರೆ ನಮ್ಮ ಸಿದ್ದರಾಮಯ್ಯ. ವಾ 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 ಪುಣ್ಯಾತ್ಮ. ಅದೇ ಸಿದ್ದರಾಮಯ್ಯ ಹೇಳ್ತಾರೆ, ಮುಂದಿನ ಜನ್ಮ ನನಗೇನಾದ್ರೂ ಇದ್ರೆ ಏನಾಗ್ತೀನಿ? ಸಾಬ್ ಆಗ್ತೀನಿ ತರ ಹಾಲ ಮತದ ಸಂಗೊಳ್ಳಿ ರಾಯಣ್ಣ ಆಗುವುದಲ್ಲ ಅಲ್ಲ. ಮತ್ತಿಂಥವ್ರು ಹುಟ್ಟದ್ನಾಗ ಹಿಂದೂಗಳು ಹೆಂಗ್ ಉದ್ಧಾರ ಆಗ್ತಾರೆ ಈ ದೇಶನಾಗ? ಈಗ ನನಗೆ ಕೇಳಿದ್ರೆ ತಿಳ್ಕೊರಿ ಪತ್ರಕರ್ತರು, ಮುಂದಿನ ಜನ್ಮ ಎತ್ತಾಡ್ರೆ ನೀವು ಏನಾದರೂ ಏನಾಗಿ ಹುಟ್ಟಬೇಕಂತ ಕೇಳಿದ್ರ, ನಾ ಹಿಂದೂ ಧರ್ಮದಾಗ ದಲಿತರೇ ಆಗಲಿ, ವಾಲ್ಮೀಕರೇ ಆಗಲಿ, ಹಾಲ ಮತದ ಆಗಲಿ, ಆ ಜಾತಿಯಾಗ ಹುಟ್ಟುತ್ತೇನೆ ಖರೆ, ತಪ್ಪಿ ಸಹಿತ ಸಾವಿರ ಆಗುವುದಿಲ್ಲ.
ಇದನ್ನ ನಾವ್ ಹೇಳ್ತೀವಿ. ಸಿದ್ದರಾಮಯ್ಯ ಹೇಳ್ತಾರ, ಎಂತ ಪವಿತ್ರ ಧರ್ಮ, ಸಂತ ಕನಕದಾಸರ ಭಕ್ತಿಗೆ ಮೆಚ್ಚಿ ಕೃಷ್ಣ ಉಡುಪಿಯೊಳಗೆ ಬಿಡ್ತಿದ್ದಿಲ್ಲ ಅನ್ಯ ಜಾತಿಯವರಿಗೆ,
ಹೋಣ ಸ್ವಲ್ಪ ಹಂಗೆ ಸರ್ಕಣ.
ಅಲ್ಲಿ ಒಳಗೆ ಹೋಗ್ಲಿಕ್ಕೆ ಬಿಡ್ತಿದ್ದಿಲ್ಲ ನಮ್ಮೆಲ್ಲ ಜಾತಿಯವರಿಗೆ. ಆ ಕನಕ ಸಂತ ಕನಕದಾಸನ ಭಕ್ತಿಗೆ ಮೆಚ್ಚಿ ಆ ಕಡಿ ಮಾರಿದ್ದು ಹೊಳ್ಳಿ ಈ ಕಡೆ ಮಾರಿ ಮಾಡಿ ನಿಂತು ಹೊಟ್ಟು ಕೃಷ್ಣ. ಮತ್ ಹಿಂದೂ ಧರ್ಮದಲ್ಲಿ ಜಾತಿ ಎಲ್ಲ ಐತ್ರಿ. ಬ್ರಾಹ್ಮಣರ ಮ್ಯಾಗ ಸಂಘ ಹೊಡಿತಾರೆ ಎಲ್ಲಾರು. ಬ್ರಾಹ್ಮಣರು ಈಗ ಬ್ರಾಹ್ಮಣೀಕರಣ ಅಂತ. ಹೌದಪ್ಪ, ಕೃಷ್ಣ ಯಾವ ಜಾತಿ ಅವ? ಗೊಲ್ಲ. ವಾಲ್ಮೀಕಿ ಯಾವ ಜಾತಿಯವರು? ಹಾ, ವಾಲ್ಮೀಕಿ, ಮಹರ್ಷಿ ವಾಲ್ಮೀಕಿ ಅವರು. ರಾಮ ಯಾವ ಜಾತಿ ಒಬ್ಬ? ಕ್ಷತ್ರಿಯ. ಬ್ರಾಹ್ಮಣರು ಯಾರದಾರಪ್ಪ ಇದ್ರೊಳಗ? ರಾವಣ ಬ್ರಾಹ್ಮಣ. ಆಗ ಬ್ರಾಹ್ಮಣರು ರಾವಣನ ಪೂಜೆ ಮಾಡೋದಿಲ್ಲ, ಯಾರ್ದು ಮಾಡ್ತಾರ? ರಾಮನ ಪೂಜೆ ಮಾಡ್ತಾರ. ಬಾಬಾ ಸಾಹೇಬ್ ಅಂಬೇಡ್ಕರ್ ಒಂದು ಆಕಾಶವಾಣಿಯ ಒಂದು ಸಂವಿಧಾನವನ್ನ ದೇಶಕ್ಕೆ ಸಮರ್ಪಣೆ ಮಾಡಿ ಇವತ್ತು ದಿವಸ ಅವತ್ತು ರಾತ್ರಿ ಒಂದು ಆಕಾಶವಾಣಿಗೆ ಒಂದು ಇಂಟರ್ವ್ಯೂ ಕೊಡ್ತಾರೆ ಬಾಬಾ ಸಾಹೇಬ್ ಅಂಬೇಡ್ಕರ್. ಅದ್ರಲ್ಲಿ ಎಷ್ಟು ಚಂದ ಮಾತು ಹೇಳ್ಯಾರ ಅಂಬೇಡ್ಕರ್. ಭಾರತದಲ್ಲಿ ರಾಮಾಯಣ ಯಾರು ಬರೆದ್ರು? ಮಹರ್ಷಿ ವಾಲ್ಮೀಕಿ ಬರೆದ್ರು. ಮಹಾಭಾರತ ಯಾರು ಬರೆದ್ರು? ವೇದವ್ಯಾಸರು. ವೇದವ್ಯಾಸರು ಯಾರು? ಗಂಗಾ ಮತಸ್ಥರು. ಹೌದಲ್ಲ? ಭಾರತದ ಸಂವಿಧಾನ ಯಾರು ಬರೆದ್ರು? ಬಾಬಾ ಸಾಹೇಬ್ ಅಂಬೇಡ್ಕರ್ ಬರೆದ್ರು. ಯಾವ ಬ್ರಾಹ್ಮಣರು ಬರಲಿಲ್ಲ, ಲಿಂಗಾಯತರು ಬರಲಿಲ್ಲ, ಯಾರು ಬರಲಿಲ್ಲ. ಬಂಧುಗಳೇ, ದೇಶ ನಿಂತಿದ್ದೆ ಹಿಂದುಳಿದ ದಲಿತ ಎಲ್ಲ ಸಮುದಾಯದ ಆಧಾರದ ಮೇಲೆ ಕೃಷ್ಣ ಅವ್ ಕುರುಬಾತಾನಂತ ಹೇಳಿ ಹೊಳ್ಳಿ ನಿಲ್ಲಿಲ್ಲ. ಸಂತ ಕನಕದಾಸನ ಭಕ್ತಿಗೆ ಮೆಚ್ಚಿ ಒಂದು ಮೂರ್ತಿ ಹೊಳ್ಳಿರ್ತದಂದ್ರೆ ಶಕ್ತಿ ಎಲ್ಲೈತಂದ್ರೆ ಭಕ್ತಿಯಲ್ಲಿದೆ. ಅದಕ್ಕೆ ಅಂಬೇಡ್ಕರ್ ಹೇಳಿದ್ರು, ಪಾಕಿಸ್ತಾನ ಕೊಡೋದಿದ್ರೆ ಕೊಟ್ಟು ಬಿಟ್ರಪ್ಪ, ಆ ಕಡೆ ಹೋಗ್ಲಿಕ್ಕೆ ಒಬ್ಬನು ಉಳಿಬಾರ್ದಿಲ್ಲಿ, ಒಂದು ಗೊಡ್ಡ ಟೊಪಿ ಕಾಣಿಸ್ಬಾರ್ದು ಭಾರತದ ಅಂತ ಹೇಳಿದ್ರು. ನಿನ್ನೆ ನಮ್ಮ Kampli ಶಾಸಕರು ಪ್ರೆಸ್ ಮೀಟ್ ಮಾಡಿದ್ರು. ಅವ್ರ ಎಡಗ ಬಲಕ ಗಡ್ಡ ದಾಡಿ ಕೂತಿತ್ತು. ಹಾ, ನೋಡಿದ ನಿನ್ನೆ ಕಳ್ಸಿದ್ರು ನಮ್ಗೆ ವಿಡಿಯೋ. ಅಲ್ರಿ, ಯಾರು ಹಿಂದೂಗಳು ಕುಂಕುಮ ಹಚ್ಕೋರು, ವಿಭೂತಿ ಹಚ್ಕೋರು, ಭಂಡಾರ ಹಚ್ಕೋರು ಕಾಣಿಸಿಲ್ಲ ಇಲ್ಲ ನಿಮ್ಗ. ಯತ್ನಾಳ್ರು ಬಂದ್ರೆ ಗಲಭೆ ಆಗ್ತದೆ.
ಈಗ ವಾಲ್ಮೀಕಿದ ಎಂಬತ್ತೈದು ಕೋಟಿ ರೂಪಾಯಿ ತಿಂದಾರಲ್ರಿ ನಿಮ್ಮ ಸಮುದಾಯದ್ದು. ಒಮ್ಮೆ ಬಾಯಿ ತೆಗೆದಿರ ಆತಳಿ ಏನ್ರಿ ನಮ್ಮ ಸಮಾಜ ರೊಕ್ಕ ತಿಂದಿರ್ತು. ಒಮ್ಮೆ ನಾವು ರಮೇಶ್ ಜಾರಕಿಹೊಳಿ ಕೇಳಿವಿ, ಅರವಿಂದ್ ಲಿಂಬಾವಳಿ ಅವರು, ಕುಮಾರ್ ಬಂಗಾರಪ್ಪನವರು ಇವತ್ತು ಹೈಕೋರ್ಟಿಗೆ ಹೋಗಿ ನಾವು ಸಿದ್ದರಾಮಯ್ಯನವ್ರು ಕೇಳಿದ್ರ ಅಹಿಂದ ಅಹಿಂದ, ನಾನೇ ಅಹಿಂದ ನಾಯಕ. ಯಾರ್ದು ತಿಂದಿರಿ ರೊಕ್ಕ ರೀ ನೀವು ಅಹಿಂದ ನಾಯಕರೇ? ಆ ನೂರ ಎಂಬತ್ತೈದು ಕೋಟಿ ರೂಪಾಯಿ ಒಂದು ವಾಲ್ಮೀಕಿ ಜನಾಂಗದ ಒಂದೊಂದು ಕುಟುಂಬಕ್ಕೆ ಒಂದು ಲಕ್ಷ ಕೊಟ್ಟಿದ್ರೆ ಹದಿನೆಂಟು ಸಾವಿರದ ಐದು ನೂರು ಕುಟುಂಬಕ್ಕೆ ಒಂದು ಲಕ್ಷ ರೂಪಾಯಿ ಸಿಕ್ತಿತ್ತು. ಅದು ವಾಲ್ಮೀಕಿ ಸಮಾಜದ ಒಂದು ಅಂಗಡಿ ಹಾಕೊಂಡಿರ್ತಿದ್ದ, ಆಟೋ ರಿಕ್ಷಾ ತಗೋತಿದ್ದ, ಕಿರಾಣಿ ಅಂಗಡಿ ಹಾಕ್ತಿದ್ದ, ಬರೀ ಒಂದೊಂದು ಲಕ್ಷ ಕೊಟ್ಟಿದ್ರು. ಆ ನೂರ ಎಂಬತ್ತೈದು ಕೋಟಿಗೆ ಎಂಬತ್ತೈದು ಕೋಟಿ ರೂಪಾಯಿ ತಂದು ಬಳ್ಳಾರಿ ಎಲೆಕ್ಷನ್ ಮಾಡಿದ್ರಲ್ಲ, ಕುಮಾರ್ ನಾಯಕರು ಎಲೆಕ್ಷನ್ ಮಾಡಿದ್ರು. ಎಲ್ಲದಾರಿ ಕುಮಾರ್ ನಾಯಕರು? ಎಲ್ಲರ ಬಾಯಿ ತೆಗೆದ್ರಂಗ ಲೋಕಸಭೆಯಲ್ಲಿ ತೆಗೆದ್ರೇನ್ರಿ? ವಾಲ್ಮೀಕಿ ಹಗರಣ ಆಗಿದೆ ನಮ್ಮ ಸಮಾಜದ ಎಂದ್ರೆ ಕೇಳಾರೇನ್ರಿ? ಕೇಳಿದವ್ರು ಯಾರು ಇವತ್ತು? ರಮೇಶ್ ಜಾರಕಿಹೊಳಿ. ನಾವು ಪಾದಯಾತ್ರೆ ಮಾಡ್ತೀನಿ ಅಂದಿದ್ವಿ. ನಾವು ರಮೇಶ್ ಜಾರಕಿಹೊಳಿ, ಕುಮಾರ್ ಬಂಗಾರಪ್ಪ, ಅರವಿಂದ್ ಲಿಂಬಾವಳಿ, ಸಿದ್ದೇಶಣ್ಣ, ನಮ್ಮ ಹರೀಶು, ಎನ್ ಆರ್ ಸಂತೋಷ್ ಎಲ್ಲರೂ ಕೂಡಿ ವಾಲ್ಮೀಕಿ ಜನಾಂಗನ ಹಣ ತಿಂದೀವಿ. ಇಪ್ಪತ್ನಾಲ್ಕು ಸಾವಿರ ಕೋಟಿ ರೂಪಾಯಿ S C P, T S P ಯಾವ ದಲಿತರಿಗೆ, ಹಿಂದುಳಿದವರಿಗೆ, ವಾಲ್ಮೀಕಿ ಜನಾಂಗ ಖರ್ಚು ಮಾಡ್ಬೇಕಾದಂತ ಇಪ್ಪತ್ನಾಲ್ಕು ಸಾವಿರ ಕೋಟಿ ರೂಪಾಯಿ ಗ್ಯಾರಂಟಿ ಒಳಗೆ ಹಾಕಿ. ಅಕ್ಕಿ ಐದು ಕೆಜಿ ಅಲ್ವಾ, ಹತ್ತು ಕೆಜಿ ಅಕ್ಕಿ ಪುಕ್ಕಕ್ಕೆ ಏನೂ ಬರಲೇ ಇಲ್ಲ. ಅದು ಐದು ಕಿಲೋ ಬರೋದು ನರೇಂದ್ರ ಮೋದಿ ಕೊಡ್ಲಕತ್ತ ಪುಣ್ಯಾತ್ಮ. ಅದೇನೋ ಶಕ್ತಿ ಯೋಜನೆ, ಶಕ್ತಿ ಯೋಜನೆ ಫಾಯ್ದೆ ಐತೆ ಅಂತ ಹೇಳ್ಯಾರಲ್ರಿ. ನಮ್ಮ K S R T C ಭಯಂಕರ ಲಾಭ ಇದೆ. ಮಹಿಳೆಯರು ಬಹಳಷ್ಟು ಓಡಾಡ್ತಾ ಇದ್ದಾರೆ, ಪುಕ್ಕಟ್ಟಾಗಿ ಓಡಾಡ್ತಾ ಇದ್ದಾರೆ. ಗಂಡಸರು ಪಾಪ ಮಾಡ್ಯಾರ್ರಿ. ಇವತ್ತು ಹದಿನೈದು ಪರ್ಸೆಂಟ್ ಏರ್ಸ್ಯಾರ ಭತ್ತ ಗಂಡಸರಿಗೆ ಊಟ. ನಮ್ಮ ಹೆಣ್ಮಕ್ಳು ಪಾಪ ಅವ್ರಿಗೆ ಎಷ್ಟು ದಿವಸ ಧರ್ಮಸ್ಥಳಕ್ಕೆ ಹೋಗ್ತಾರೆ ಹೇಳ್ರಿ ನೋಡೋಣ. ಎಷ್ಟು ದಿವಸ ಸೌದತ್ತಿ ಎಲ್ಲಮ್ಮೂ ಹೋಗ್ತಾರೆ, ವರ್ಷ ದಿನ ಹೋಗ್ಲಕ್ಕ ಆಗ್ತತ್ತನ್ರಿ. ನಮ್ಮ ಗಂಡಗೆ ಅಡಿಗೆ ಮಾಡೋರು ಯಾರ? ಈ ಗಂಡಂದಿರು ಅಡಿಗೆ ಮಾಡೋದು ಕಲಿಬೇಕಾಗತ್ತೆ, ಯಾಕಂದ್ರೆ ಪ್ರವಾಸಕ್ಕೆ ಹೋಗಿರ್ತಾರ. ನಿಮಗೆ ಡಬಲ್ ಹಾಕ್ಲಕತ್ತ, ಅದು ತೆಗೆದು ಅಲ್ಲೇ ಹಾಕ್ಲಕತ್ತಾರ, ಅದು ನಿಮ್ಗೆ ಗೊತ್ತಾಗಲ್ಲ. ಇವತ್ತು ನೋಡ್ರಿ ಒಕ್ಕಬ್ಬ ಎಷ್ಟು ದೊಡ್ಡ ಶಾಪ್ ಐತಿ. ನೀವು ಅಂದ್ರೆ ವಿಚಾರ ಮಾಡಿ ಬರೀ ಒಂದೂರ ಎಂಬತ್ತು ಎಕರೆ ಕೊಡ್ತೀರಿ ನೀವು Kampli ಒಳಗ. ಇನ್ನ ಇನ್ನೊಂದು ಮುಖ ಗೊತ್ತಿಲ್ಲ ತಮ್ಮ, ಇನ್ನೊಂದು ಲಿಸ್ಟ್ ಐತೆ ಅವ್ರ ಬಲ್ಲಿ. ಬಿಜಾಪುರ ನಮ್ಮ Zameer Ahmmed ಖಾನ್, ನಿಮ್ಮ ಊರು ತುಂಬಾ ಬೋರ್ಡ್ ಹಾಕ್ಯಾರಲ್ಲ Zameer Ahmmed, ಅವ್ರ ಅಟ್ಟೆ ಬೋರ್ಡ್ ಹಾಕ್ಯಾರ. ಗಣೇಶನ್ ಉಳ್ಕಿದ ನೀವು ಯಾರು ಹಾಕಿಲ್ಲ, ಅವ್ರ ಅಟ್ಟೆ ಹಾಕ್ಯಾರ ಕಾಣುತ್ತದೆ, ಹೌದಿಲ್ಲ? ಹಮ್ ಬಿದರ್ಸೆ मैंने ಹೇಳಿದ ವಿಧಾನಸಭೆ, हम विदेश से जाएंगे इंशाअल्लाह. अल्लाह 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 अल्लाह. ये मुसलमान का कब्रिस्तान हरा हरा होना चाहिए, शैतान घबराना चाहिए ಅಂತ ಹೇಳಿ Zameer Ahmmed ಖಾನು ಬೀದರ್ನಿಂದ ಚಾಲು ಮಾಡ್ದ. ಡಿ ಸಿ ಎ ಸಿಗೆ ಹೇ ಸಬ್ ವಕಫ್ ಕರ್ನಾ ಹೈ. ಆ ಬೀದರ್ ಹಳ್ಳಿ ಊರೇನೈತೆ, ಕ್ವಾಟಿ ಕ್ವಾಟಿ ಒಳಗಿನ ಊರ ಪೂರ್ತಿ ವಕಫ್.